ಹಲೋ, ಬೆಳಗ್ಗೆ ಎದ್ದರೆ ಏನಪ್ಪ ತಿಂಡಿ ಮಾಡೋದು ಅಂತ ಟೆನ್ಷನಾ? ಯೋಚನೆನೇ ಮಾಡಬೇಡಿ. ನೀವು ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ನನ್ನ ಸಾಕು ಅನ್ನೋ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನ ನಾನು ನನ್ನ ಪೇಜಲ್ಲಿ ಹಾಕಿದ್ದೀನಿ. ಹೌದು, ಇವತ್ತು ಅದೇ ಥರ ಒಂದು ಕ್ವಿಕ್ಕಾಗಿ ರೆಡಿ ಆಗುವಂತಹ, ಈಸಿಯಾಗಿ ರೆಡಿ ಆಗುವಂಥ ಒಂದು ರೆಸಿಪಿ ತೋರಿಸ್ತಿದ್ದೀನಿ. ಅದೇ ಮಶ್ರೂಮ್ ಬಿರಿಯಾನಿ. ಏನಪ್ಪ ಇದು ಮಶ್ರೂಮ್ ಬಿರಿಯಾನಿ ಅಂತ ನಾನು ವೆಜ್ಜು ಅನ್ನೋ, ಯೂಶ್ವಲಿ ವೆಜ್ ತಿನ್ನಿರಿ, ನಿಜವಾಗ್ಲೂ ವೆಜ್ ಹೆವಿ ಪ್ರೋಟೀನ್. ನಾವು ನಾನ್ ವೆಜ್ ತಿನ್ನಲ್ಲ ಅಂತ ಅನ್ನೋರಿಗೆ ಪನ್ನೀರು ಮಶ್ರೂಮ್ ತುಂಬ ಒಳ್ಳೆಯದು. ಮಶ್ರೂಮ್ ತೋರಿಸ್ಬಿಟ್ಟು ಇದೇನು ಮೆಂತ್ಯ ಸೊಪ್ಪು ತೋರಿಸ್ತಿದ್ದಾಳೆ ಅಂತ, ಯೂಶ್ವಲಿ ಒಣಗಿರೋ ಮೆಂತಿ ಹಾಕೋದಕ್ಕಿಂತ ಹಸಿ ಮೆಂತ್ಯ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರತ್ತೆ. ಅದಕ್ಕೆ ಓಕೆನಾ. ಇದಕ್ಕೆ ಒಂದು ಕ್ವಿಕ್ಕಾಗಿ ಮಸಾಲೆ ಬೇಕು. ಈ ಮಸಾಲೆನೇ ತುಂಬ ಇಂಪಾರ್ಟೆಂಟು. ಒಂದು ಅರ್ಧ ಬಟ್ಲು ತೆಂಗಿನ ತುರಿ, ಒಂದು ಏಳೆಂಟು ಹಸಿಮೆಣಸಿನ್ಕಾಯಿ, ಒಂದು ಕಟ್ಟು ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಒಂದು ಈರುಳ್ಳಿ, ಒಂದು ಅರ್ಧ ಟೊಮ್ಯಾಟೊ, ಒಂದು ಏಳೆಂಟು ಬೆಳ್ಳುಳ್ಳಿ ಎಸ್ಲು, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ. ನಾನು ಯೂಶ್ವಲಿ ಶುಂಠಿನ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ, ಅದನ್ನೇ ಹಾಕಿದೆ. ಅದನ್ನಷ್ಟು ಹಾಕಿ ತರಿ ತರಿಯಾಗಿ ಪೇಸ್ಟ್ ಮಾಡಿಟ್ಕೊಳ್ಳಿ. ಪೇಸ್ಟ್ ಮಾಡಿ ಒಂದು ಕಡೆ ಎತ್ತಿಟ್ಕೊಂಡು ಒಂದು ಕಡೆಗೆ ಸ್ವಲ್ಪ ಎಣ್ಣೆ ಹಾಕಿ ಓಲ್ ಸ್ಪೈಸಸ್ನ ಆ್ಯಡ್ ಮಾಡಿ. ಅಂದರೆ ನಾನು ಹಾಕಿದ್ದೀನಿ ಒಂದು ಚಕ್ಕೆ ಮೊಗ್ಗು, ಲವಂಗ, ಒಂದು ಸ್ಟಾರ್ ಹೂವು ಮತ್ತು ಪಲಾವ್ ಎಲೆ, ಇದಿಷ್ಟು ಹಾಕಿದ್ದೀನಿ ಅಷ್ಟೇ. ಯಾಕಂದರೆ ನಾನು ರುಬ್ಬಕ್ಕೆ ಹಾಕಲ್ಲ, ಓಲ್ ತುಂಬ ಮಸಾಲೆ ಮಸಾಲೆ ಅನಿಸುತ್ತೆ, ಅದಕ್ಕೋಸ್ಕರ ಇದಿಷ್ಟು ಹಾಕಿ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿ ಕರಿಬೇವು ಹಾಕಿ ಚಟಪಟ ಅನ್ನೋ ಟೈಮಲ್ಲಿ ಒಂದೆರಡು ಈರುಳ್ಳಿ ಕಟ್ ಮಾಡಿ ಹಾಕಿ. ಈರುಳ್ಳಿ ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಯಾಕೆ ಅಂದರೆ ಮಶ್ರೂಮ್ ಅಲ್ವಾ, ಏನೂ ಇರಲ್ಲ, ತರಕಾರಿ ಅಲ್ವಾ, ಹಾಗಾಗಿ ಈರುಳ್ಳಿ ಹಾಕಿ. ಈರುಳ್ಳಿ ಹಾಕಿದ್ಮೇಲೆ ಒಂದು ಹುಳಿ ಟೊಮ್ಯಾಟೊ ಹಾಕಿ ನೀವು ಹೆಚ್ಚಿಟ್ಕೊಂಡಿರೋಂತಹ ಮಶ್ರೂಮ್ನ ಅದಕ್ಕೆ ಸೇರಿಸಿ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ನಾನು ಯೂಶ್ವಲಿ ಬೇಬಿ ಮಶ್ರೂಮ್ ತೊಗೊಂಡಿದ್ದೀನಿ, ನಿಮ್ಗೆ ಯಾವ ಥರ ಮಶ್ರೂಮ್ ಬೇಕೋ ಅದು ತೊಗೊಳ್ಳಿ. ಅದಕ್ಕೆ ನಾನು ತೊಗೊಂಡಿರೋ ಒಂದು ಅರ್ಧ ಕಟ್ಟು ಮೇಥಿನ ಅದಕ್ಕೆ ಹಾಕಿ ಸ್ವಲ್ಪ ಬಾಡಿಸ್ಕೊತೀನಿ. ಬಾಡಿಸಿರೋವಂಥದ್ದಕ್ಕೆ ನಾನು ಏನು ರುಬ್ಬಿಟ್ಕೊಂಡಿದ್ದೀನೋ ಆ ಮಸಾಲೆನ ಸೇರಿಸಿ ಒಂದು ಎರಡು ನಿಮಿಷ ಫ್ರೈ ಮಾಡ್ತೀನಿ. ಯಾಕಂದರೆ ಅದರಲ್ಲಿರುವಂತಹ ಹಸಿ ವಾಸನೆ ಹೋಗಬೇಕು. ಅದಕ್ಕೆ ನಾನು ಯೂಶ್ವಲಿ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಒಂದು ಕಪ್ ಅವರೆಕಾಳು ಹಾಕ್ಕೊಂಡೆ, ತುಂಬ ಚೆನ್ನಾಗಿರತ್ತಂತ. ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಓಕೆನಾ. ಅದಕ್ಕೆ ಒಂದು ಎಮ್ ಟಿ ಆರ್ದು ಪಲಾವ್ ಮಸಾಲ ಹಾಕ್ಕೊಂಡಿದ್ದೀನಿ. ಯೂಶ್ವಲಿ ನಾನು ಈ ಥರ ಮಸಾಲಗಳನ್ನ ಮನೇಲಿ ಮಾಡ್ಕೊಳ್ತೀನಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ಓಕೆನಾ. ಒನ್ is to two ಅಂದರೆ ನೀವು ಒಂದು ಗ್ಲಾಸ್ ಅಕ್ಕಿ ಹಾಕ್ತೀರ ಅಂದರೆ ಎರಡು ಗ್ಲಾಸ್ ನೀರು ಹಾಕಬೇಕು. ಎರಡು ಗ್ಲಾಸ್ ನೀರು ಹಾಕಿ ಕುದಿಯೋಕ್ಕೆ ಬಿಡಿ. ಅದು ಕುದಿಯೋಕ್ಕೆ ಬರ್ತಿದೆ ಅನ್ನುವಾಗ ನೀವು ಒಂದು ಗ್ಲಾಸ್ ಅಕ್ಕಿನ ತೊಳೆದಿಟ್ಕೊಂಡಿರ್ತೀರಲ್ಲ, ಅದನ್ನು ಹಾಕಿ ಉಪ್ಪು ಹಾಕೋದನ್ನ ಹೇಳಿಬಿಟ್ಟೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಆಯಿತಾ. ನೀವು ಅಕ್ಕಿ ತೊಳೆದ್ಬಿಟ್ಟು ಅದಕ್ಕೆ ಹಾಕ್ಕೊಳ್ಳಿ. ಲಾಸ್ಟಿಗೆ ಬೇಕಾದರೂ ಒಂದು ಸ್ವಲ್ಪ ಸೋಂಪು ಹಾಕ್ಕೊಳ್ಳಿ, ಇಲ್ಲಾಂದರೆ ನಾನು ಕುದಿಯೋಕ್ಕೆ ಹಾಕೋತೀನಿ ಅಂತಂದರೆ ನೀವು ಕುದಿಯೋಕ್ಕೆ ಧಾರಾಳವಾಗಿ ಒಂದು ಸ್ವಲ್ಪ ಸೋಂಪು ಮತ್ತು ನಾನು ಸ್ವಲ್ಪ ಒಣಗಿರೋ ಮೇಥಿನೂ ಹಾಕ್ಕೊಂಡಿದ್ದೀನಿ. ನೀವು ಸ್ವಲ್ಪ ಒಣಗಿರೋ ಮೇಥಿ ಬೇಕಾದರೆ ಹಾಕೋಬೇಕು. ನೋಡಿದ್ರಾ, ನಾನು ಹೇಳಿಲ್ವಾ ಈ ಥರ ಕುದೀತಿದೆ ಅನ್ನುವಾಗ ಅಕ್ಕಿ ಸೇರಿಸ್ಕೊಳ್ಳಿ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಎರಡು ಟೇಬಲ್ ಸ್ಪೂನ್ ತುಪ್ಪ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಲೆಮನ್ ಹಾಕಿ ಕೂಗಕ್ಕಿಡಿ. ಸೂಪರಾಗಿರತ್ತೆ. ದಯವಿಟ್ಟು ಈ ಥರ ಕುದಿಯೋಕ್ಕೆ ಬಂದಿರುವಾಗ ನಾಲ್ಕೈದು ವಿಷಲ್ ಕೂಗಿಸ್ಬೇಡಿ, ಒಂದೇ ಒಂದು ವಿಷಲ್ ಕುಕ್ಕರ್ ಕೂಗಿಸಿ, ಸೂಪರಾಗಿರತ್ತೆ. ಈ ಥರ ರೆಸಿಪಿಗಳು ಬೇಕು ಅಂದರೆ ನೀವು ನನ್ನ ಪೇಜ್ನ ಫಾಲೋ ಮಾಡಬೇಕು, ಓಕೆನಾ. ಪ್ಲೀಸ್ ಫಾಲೋ ಮಾಡಿ. ಹಾಗೆ ಒಂದು ಲೈಕು ಕಮೆಂಟು ಕೊಡಿರಿ. ನೀವು ಕೊಟ್ಟರೆ ಅಲ್ವಾ ನನಗೇನು ಮಾಡಬೇಕು ಅಂತ ಅನ್ಸೋದು ನೆಕ್ಸ್ಟು. Thank you.